ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕೊನೆಗೂ ಕರ್ನಾಟಕದ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ಮುಗಿದಿದೆ. ಈ ಉಪಚುನಾವಣೆಯಲ್ಲಿ ಸಾಕಷ್ಟು ಹೈ ವೋಲ್ಟೇಜ್ ಕ್ರಿಯೇಟ್ ಮಾಡಿದಂತಹ ಕ್ಷೇತ್ರ Chennapattana ವಿಧಾನಸಭಾ ಕ್ಷೇತ್ರ. Chennapattana ವಿಧಾನಸಭಾ ಕ್ಷೇತ್ರದಲ್ಲಿ ಈ ಉಪಚುನಾವಣೆಯಲ್ಲಿ ಈ ಹಿಂದೆ ಯಾವಾಗಲೂ ಕೂಡ ನಿರೀಕ್ಷೆ ಮಾಡಿರದಂತಹ ಜಿದ್ದಾಜಿದ್ದಿನ ನೆಕ್ ಟು ನೆಕ್ ಫೈಟ್ ಇತ್ತು. ಸಾಮಾನ್ಯವಾಗಿ ಉಪಚುನಾವಣೆ ಅಂತ ಬಂದಾಗ ಒನ್ ಸೈಡೆಡ್ ಆಗುತ್ತೆ, ಆದರೆ ಈ ಬಾರಿಯಲ್ಲಿ ನೆಕ್ ಟು ನೆಕ್ ಫೈಟ್ ಎದುರಾಗಿತ್ತು Nikhil Kumaraswamy versus C P Yogeshwar ಅಂತ. CP Yogeshwar ಯಾವಾಗ ಕಾಂಗ್ರೆಸ್ಗೆ ಹೋದರೂ Chennapattana ದ ಕಂಪ್ಲೀಟ್ ಚಿತ್ರಣ ಬದಲಾಯಿತು. ಈಗ ವೋಟಿಂಗ್ ಆದ ನಂತರ ಅಲ್ಲಿನ ಮತದಾರರು ಅಚ್ಚರಿಯ ಫಲಿತಾಂಶವನ್ನು ಕೊಡೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾಕೆ ಈ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ, Chennapattana ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅಲ್ಲಿ ಬಂದಂತಹ ಜನರು ಆಡ್ತಾ ಇರುವಂತಹ ಮಾತನ್ನ ಕೇಳಿದ್ರೆ ಈಗ ಹೇಳ್ಬೋದು ಅಲ್ಲಿ ಯಾರು ಗೆಲ್ತಾರೆ ಅಂತ. ಹಾಗಾದರೆ Chennapattana ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಗೆಲುವನ್ನು ಸಾಧಿಸುವಂತಹ ಸಾಧ್ಯತೆ ಜಾಸ್ತಿ ಇದೆ? ವೋಟಿಂಗ್ ಆದ ಬೆನ್ನಲ್ಲೇ ಬಂದಂತಹ ಸರ್ವೆ ರಿಪೋರ್ಟ್ನಲ್ಲಿ ಏನಿದೆ ಆ ಎಲ್ಲದರ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, Chennapattana ವಿಧಾನಸಭಾ ಕ್ಷೇತ್ರ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಹೈ ವೋಲ್ಟೇಜ್ ಆಗಿದ್ದು CP Yogeshwar ಮತ್ತು Nikhil Kumaraswamy ಅಂತ. CP Yogeshwar ಅವರು ಆರಂಭದಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ ಅಂದುಕೊಂಡಿದ್ರು. ಕಾಂಗ್ರೆಸ್ನಿಂದ ಬೇರೆ ಯಾರೋ ಅಭ್ಯರ್ಥಿಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದುಕೊಂಡಿದ್ರು. ಯಾವಾಗ CP Yogeshwar ಕಾಂಗ್ರೆಸ್ಗೆ ಹೋದ್ರು ಆಗ Chennapattana ದ ಕಂಪ್ಲೀಟ್ ಚಿತ್ರಣ ಬದಲಾಯಿತು. ಆ ನಂತರದಲ್ಲಿ Nikhil Kumaraswamy ಮೈತ್ರಿ ಪಕ್ಷದ ಅಭ್ಯರ್ಥಿ ಅಂತ ಗೊತ್ತಾಯಿತು. ಆಗ ಅಲ್ಲಿ ಈ ಬಾರಿ ಖಂಡಿತವಾಗಿಯೂ ನೆಕ್ ಟು ನೆಕ್ ಫೈಟ್ ಎದುರಾಗುತ್ತೆ, ಯಾರೇ ಗೆದ್ದರೂ ಒಂದು ಐದು ಸಾವಿರ ಲೀಡ್ನಲ್ಲಿ ಗೆಲ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬಂದವು. ಯಾಕೆ ಅಂದರೆ Chennapattana ಒಕ್ಕಲಿಗ ಸಮುದಾಯದ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಇಲ್ಲಿ ಕಣಕ್ಕಿಳಿದವರು ಇಬ್ಬರೂ ಕೂಡ ಒಕ್ಕಲಿಗರೇ. ಇವರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇತ್ತು, Nikhil Kumaraswamy ಅವರಿಗೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇತ್ತು. ಹಾಗಾಗಿ ಅಲ್ಲಿ ಜಿದ್ದಾಜಿದ್ದಿನ ಫೈಟ್ ಎದುರಾಗಿತ್ತು. ಈಗ ಗೆಳೆಯರೆ, Chennapattana ವಿಧಾನಸಭಾ ಕ್ಷೇತ್ರದ ಈ ವೋಟಿಂಗ್ ಆದ ನಂತರದಲ್ಲಿ ಫಲಿತಾಂಶ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಅಚ್ಚರಿಯ ಫಲಿತಾಂಶ ಅನ್ನೋದು ಫಿಕ್ಸ್ ಅಂತ ಹೇಳ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ಗೆಳೆಯರೆ, Chennapattana ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆಂದೂ ಕೂಡ ಆಗದೆ ಇರುವ ಹಾಗೆ, ಏನಂದರೆ ಮೇನ್ ಚುನಾವಣೆಗೆ ಆಗದೇ ಇರುವ ಹಾಗೆ ಉಪಚುನಾವಣೆಯಲ್ಲಿ ಮತದಾನ ಆಗಿದೆ. ಜನರು ಅಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಮತದಾನಕ್ಕೆ ಬಂದು ನಿಂತ್ಕೊಂಡ್ರು. ಎಂಬತ್ನಾಲ್ಕು ಪರ್ಸೆಂಟ್ ಮತದಾನ ಅಲ್ಲಿ ಆಗಿದೆ. ಇದಕ್ಕೆ ಕಾರಣ ಏನು ಅಂದರೆ, ಒಕ್ಕಲಿಗರು ಎಲ್ಲರನ್ನ ಕೂಡ ಒಗ್ಗೂಡಿಸಿಬಿಟ್ರು Zameer Ahammed ಅವರು. ಎಲ್ಲಿಯವರೆಗೂ ಚಿತ್ರಣ ಫಿಫ್ಟಿ ಫಿಫ್ಟಿ ಥರದಲ್ಲಿತ್ತು ಅಂದರೆ, Zameer Ahammed ಅವರು ಚುನಾವಣೆಗೂ ಮೂರು ದಿನಗಳ ಕಾಲ ಮುಂಚೆ ಕಾಲಿಯಾ ಕುಮಾರಸ್ವಾಮಿ, ಕರಿಯಾ ಕುಮಾರಸ್ವಾಮಿ ಅಂತ ಹೇಳುವ ಮೊದಲು ಅಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಇತ್ತು. ಯಾವಾಗ ಇವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ರಲ್ಲ, ಅದು ಕಂಪ್ಲೀಟ್ ಚಿತ್ರಣವೇ ಬದಲಾಗಿ ಈಗ ಅಲ್ಲಿ ಯಾವ ತರಹ ಆಗಿದೆ ಅಂದರೆ, Nikhil Kumaraswamy ಎಂಬತ್ತು ಪರ್ಸೆಂಟ್ ಗೆಲುವು, CP Yogeshwar ಇಪ್ಪತ್ತು ಪರ್ಸೆಂಟ್ ಗೆಲುವು ಅನ್ನೋದು ಈಗ ಅಲ್ಲಿ ಬಂದು ನಿಂತಿದೆ. ನಿನ್ನೆ ಚುನಾವಣೆಯ ಅಲ್ಲಿ ಮತದಾನ ನಡೆಯುವಂತಹ ಹಲವು ಕ್ಷೇತ್ರಗಳಿಗೆ ನಾನು ವಿಸಿಟ್ ಮಾಡಿದ್ದೆ, ಹಲವು ಬೂತ್ಗಳಿಗೆ ಅಲ್ಲಿ ನಾನು ವಿಸಿಟ್ ಮಾಡಿದ್ದೆ. ಆ ಬೂತ್ಗಳಲ್ಲಿ ಓಟ್ ಹಾಕಿ ಬಂದಂತಹ ಜನರು ಮಾತನಾಡ್ಕೊಳ್ತಾ ಇದ್ದಿದ್ದೇನು ಅಂದರೆ, ನಮ್ಮನ್ನು ಏನು ಅಂದ್ಕೊಂಡಿದ್ದಾರೆ ಇವರು, ನಮ್ಮ ನಮ್ಮ ಸಮುದಾಯದವರಿಗೆ ಕರಿಯ ಅಂತ ಕರೆಯೋದಾ, ಹಾಗೆ ಹೀಗೆ ಅಂತ. ಮತ್ತು ಆ ರೀತಿಯಾಗಿ ಅಲ್ಲಿ ಒಕ್ಕಲಿಗರನ್ನು ಜಮೀರ್ ಅವರು ಒಗ್ಗೂಡಿಸಿಬಿಟ್ರು. ಅದರ ಜೊತೆಗೆ ದೇವೇಗೌಡರ ಫ್ಯಾಮಿಲಿಯನ್ನು ಖರೀದಿ ಮಾಡ್ತೀನಿ ಅಂತ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರಲ್ಲ, ಅದು ಅಲ್ಲಿರುವಂತಹ ಒಕ್ಕಲಿಗರನ್ನು ಕೆರಳಿಸಿದೆ. ಹಾಗಾಗಿ ಒಕ್ಕಲಿಗರು ಹೈಯೆಸ್ಟ್ ಆಗಿ ಬಂದು ಮತದಾನ ಮಾಡಿದ್ದಾರೆ. ಅದರ ಜೊತೆಗೆ ಮೂವತ್ತೆರಡು ಸಾವಿರ ಮುಸ್ಲಿಂ ವೋಟರ್ಸ್ಗಳಿದೆ, ಅದು ಕಾಂಗ್ರೆಸ್ಗೆ ಫಿಕ್ಸ್. ಆದರೆ ಗೆಳೆಯರೆ, ಒಕ್ಕಲಿಗ ಸಮುದಾಯದ ಪ್ರಾಬಲ್ಯ ಇರುವಂತಹ ಕ್ಷೇತ್ರದಲ್ಲಿ Zameer Ahammed ಅವರು ಮಾಡಿ ಮಾಡಿರುವಂತಹ ಎಡವಟ್ಟು ಕೇವಲ Chennapattana ಕ್ಕೆ ಮಾತ್ರ ಅಲ್ಲ, ಬೇರೆ ಎಲ್ಲ ಕಡೆಯೂ ಅದು ಆ ವಿಚಾರ ಚುನಾವಣೆಗೆ ಕಾಂಗ್ರೆಸ್ಗೆ ಬಹಳ ಕಾಸ್ಟ್ಲಿ ಆಗಿದೆ. ಇನ್ನು ಚುನಾವಣಾ ಪೂರ್ವದಲ್ಲಿ ಮಾಡ್ತಾ ಇರುವಂತಹ ಸಮೀಕ್ಷೆಗಳು ಅಂದರೆ ಚುನಾವಣೆ ಅನೌನ್ಸ್ ಆದಾಗಿನಿಂದ ಒಂದಷ್ಟು ಸಮೀಕ್ಷೆಗಳು ಅವೆಲ್ಲವೂ ಕೂಡ ಹೊರಗಡೆ ಬರುತ್ತೆ. ಸೊ ಆಗ ಇದ್ದಂತಹ ಚಿತ್ರಣಕ್ಕೂ ಈಗ ಎಕ್ಸಿಟ್ ಪೋಲ್ನಲ್ಲಿ ಇರುವಂತಹ ಚಿತ್ರಣಕ್ಕೂ ಕಂಪ್ಲೀಟ್ ಬದಲಾಗಿ ಹೋಗಿದೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಮಾಡಿಕೊಂಡಂತಹ ಎಡವಟ್ಟುಗಳು. ಮೊದಲನೇ ಎಡವಟ್ಟು Zameer Ahammed ಅವರು ಕೊಟ್ಟಿರುವಂತಹ ಆ ಹೇಳಿಕೆ. Zameer Ahammed ಅವರು ಆ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ ಅಂದಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಎಫೆಕ್ಟ್ ಏನೂ ಆಗ್ತಾ ಇರಲಿಲ್ಲ. ಆದರೆ Zameer Ahammed ಅವರ ಆ ಹೇಳಿಕೆ ದೊಡ್ಡ ಎಫೆಕ್ಟ್ ಆಯಿತು. ಅದರ ಜೊತೆ ಜೊತೆಗೆ ಡಿ ಕೆ ಸುರೇಶ್ ಅವರ ಹೇಳಿಕೆಯೂ ಕೂಡ ಅಲ್ಲಿ ಎಫೆಕ್ಟ್ ಆಯಿತು. ಡಿ ಕೆ ಸುರೇಶ್ ಅವರು ದೇವೇಗೌಡರು ಆ್ಯಂಬುಲೆನ್ಸ್ನಲ್ಲಿ ಬಂದು ಪ್ರಚಾರ ಮಾಡ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅದು ಕೂಡ ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕಾಂಗ್ರೆಸ್ಗೆ ಎಫೆಕ್ಟ್ ಆಯಿತು. ಯಾಕೆಂದರೆ ಆ ಒಂದು ಕ್ಷೇತ್ರ ಹೇಗಿದೆ ಅಂದರೆ ಜೆ ಡಿ ಎಸ್ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರ ಅದು. ಸೊ ಅಲ್ಲಿ ಹೋಗಿ ನೀವು ಅವರ ಒಂದು ಪಕ್ಷದ ಲೀಡರ್ಸ್ಗಳ ಬಗ್ಗೆ ಈ ರೀತಿಯಾಗಿ ಬಾಯಿ ಬಿಸ್ತೀರಿ ಅಥವಾ ಈ ರೀತಿಯಾಗಿ ನಾಲಿಗೆ ಹರಿಬಿಡ್ತೀರಿ ಅಂದರೆ ಅದು ಕಾಂಗ್ರೆಸ್ಗೆ ಬಹಳ ಎಫೆಕ್ಟ್ ಆಯಿತು. CP Yogeshwar ಈ ಬಾರಿಯೂ ಅಲ್ಲಿ ಬಹಳ ಅಂದರೆ ಬಹಳ ಅಂತರದಿಂದ ಸೋಲುವ ಸಾಧ್ಯತೆಗಳು ಜಾಸ್ತಿ ಇದೆ. ಇನ್ನು CP Yogeshwar ಅವರಿಗೆ ಕೈ ಹಿಡಿಯುವಂತಹ ಸಮುದಾಯಗಳನ್ನು ನೋಡೋದಾದರೆ ಕುರುಬ ಸಮುದಾಯದವರು ಕೈ ಹಿಡಿಬೋದು. ಯಾಕೆಂದರೆ ಅಲ್ಲಿ ಸಿದ್ದರಾಮಯ್ಯ ಅವರು ಬಂದು ಪ್ರಚಾರ ಮಾಡಿದ್ರು. ಒಂದು ವೇಳೆ ಇಲ್ಲಿ ಸಿದ್ದರಾಮಯ್ಯ ಅವ್ರ ಪ್ರಚಾರದಿಂದಾಗಿ ಕುರುಬ ಸಮುದಾಯದ ಮತಗಳು CP Yogeshwar ಅವರ ಕೈ ಹಿಡಿಬೋದು. ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಮತಗಳು ಕೂಡ CP Yogeshwar ಅವರಿಗೆ ಕೈ ಹಿಡಿಬೋದು. ಇನ್ನು ಬೇರೆ ಬೇರೆ ಸಮುದಾಯದ ಮತಗಳು ಕೂಡ CP Yogeshwar ಅವರಿಗೆ ಕೈ ಹಿಡಿಬೋದು. ಆದರೆ CP Yogeshwar ಅವರಿಗೆ ಕೈ ಕೊಡೋದು ಅವರದ್ದೇ ಸಮುದಾಯದ ಒಕ್ಕಲಿಗ ಮತಗಳು. ಯಾಕೆಂದರೆ ದೇವೇಗೌಡರ ಬಗ್ಗೆ ಮಾತನಾಡಿದ್ದು ಮತ್ತು ಕುಮಾರಸ್ವಾಮಿ ಅವರ ಬಗ್ಗೆ ಈ ರೀತಿಯಾಗಿ Zameer Ahammed ಅವರು ಮಾತನಾಡಿದ್ದು ಅಲ್ಲಿ CP Yogeshwar ಅವರಿಗೆ ದೊಡ್ಡ ಮಟ್ಟದ ಎಫೆಕ್ಟ್ ಕೊಡೋದಂತೂ ಫಿಕ್ಸ್ ಅಂತ ಅಲ್ಲಿ ಬಂದಿರುವಂತಹ ರಿಸಲ್ಟ್, ಅಂದರೆ ಮತದಾನ ಆಗಿರುವಂತಹ ರಿಸಲ್ಟೇ ಹೇಳ್ತಾ ಇದೆ. ಯಾಕೆಂದರೆ ಸಾಮಾನ್ಯವಾಗಿ ಬಹಳ ಜನರು ಅಲ್ಲಿ ವೋಟ್ ಮಾಡ್ತಾ ಇರಲಿಲ್ಲ. ಆದರೆ ನಿನ್ನೆ ಅಲ್ಲಿ ಆಗಿರುವಂತಹ ಮತದಾನದ ಫಲಿತಾಂಶ ನೋಡ್ತಾ ಇದ್ರೆ ಎಂಬತ್ನಾಲ್ಕು ಪರ್ಸೆಂಟ್ ಅಲ್ಲಿ ಮತದಾನ ಆಗಿದೆ. ಅಂದರೆ ಅದರಲ್ಲಿ ಅಧಿಕವಾಗಿ ಮತದಾನ ಮಾಡಿದ್ದು ಒಕ್ಕಲಿಗ ಸಮುದಾಯದ ಮತಗಳು. ಸೊ ಹಾಗಾಗಿ ಅಲ್ಲಿ CP Yogeshwar ಅವರಿಗೆ ಎಫೆಕ್ಟ್ ಆಗೋದಂತೂ ಖಂಡಿತವಾಗಿಯೂ ಫಿಕ್ಸ್. ಈಗ Chennapattana ದ ಅಚ್ಚರಿಯ ರಿಪೋರ್ಟ್ ಏನು ಅಂದರೆ ಅಲ್ಲಿ Nikhil Kumaraswamy ಅವರು ಬಹುತೇಕವಾಗಿ ಅಲ್ಲಿ ಗೆಲುವು ಸಾಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಈಗ ನಾವು ಈ ತಿಂಗಳ ಇಪ್ಪತ್ತ್ಮೂರಕ್ಕೆ ಫಲಿತಾಂಶ ಬರುತ್ತೆ. ಫಲಿತಾಂಶ ಯಾವ ರೀತಿಯಾಗಿರುತ್ತೆ ಅಂದರೆ, ಎಕ್ಸಿಟ್ ಪೋಲ್ ಪೋಲ್ನಲ್ಲಿ ಏನು ಫಲಿತಾಂಶ ಬಂದಿರುತ್ತಲ್ಲ, ಬಹುತೇಕ ಅದು ನಿಜವಾದಂತಹ ಫಲಿತಾಂಶಕ್ಕೆ ಹತ್ತಿರವಾಗಿರುತ್ತೆ. ನಾವು ಬಹಳ ಸಲ ಗಮನಿಸಿದ್ದೇವೆ, ಎಕ್ಸಿಟ್ ಪೋಲ್ನಲ್ಲಿ ಬಂದಂತಹ ಆ ರಿಪೋರ್ಟ್ ಏನಿರುತ್ತಲ್ಲ, ಬಹುತೇಕವಾಗಿ ಅದಕ್ಕೆ ಅಲ್ಲಿ ಹತ್ತಿರ ಇರುತ್ತೆ. ಈಗ ಎಕ್ಸಿಟ್ ಪೋಲ್ನಲ್ಲಿ Chennapattana ಎಕ್ಸಿಟ್ ಪೋಲ್ ಸರ್ವೆ ಹೇಳುವ ಪ್ರಕಾರ ಅಲ್ಲಿ Nikhil Kumaraswamy ಅವರಿಗೆ ಶೇಕಡ ಎಂಬತ್ತು, ಎಪ್ಪತ್ತರಿಂದ ಎಂಬತ್ತರಷ್ಟು ಗೆಲುವಿನ ಪರ್ಸಂಟೇಜ್ ಇದೆ. Zameer Ahammed ಅವರ ಆ ಒಂದೇ ಒಂದು ಹೇಳಿಕೆ CP Yogeshwar ಅವರ ಗೆಲುವಿನ ಪರ್ಸಂಟೇಜನ್ನು ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕುಗ್ಗಿಸ್ತು. ಅಂದರೆ ಯಾವ ಮಟ್ಟಿಗೆ ಅವರು Zameer Ahammed ಅವರು ಅಲ್ಲಿರುವಂತಹ ಒಕ್ಕಲಿಗರನ್ನ ಒಗ್ಗೂಡಿಸಿದ್ದಾರೆ ಅನ್ನೋದು ಈಗ Chennapattana ದಲ್ಲಿ ಆಗಿರುವಂತಹ ಘಟನೆಯೇ ಸಾಕ್ಷಿ. ಇನ್ನು ಸೊಂಡೂರಿನಲ್ಲಿಯೂ ಕೂಡ ಇದು ಎಫೆಕ್ಟ್ ಆಗಿದೆ. ಬಟ್ ಸೊಂಡೂರಿನಲ್ಲಿ ಬಹಳ ಏನು ಕಾಸ್ಟ್ಲಿ ಆಗೋ ತರಹದಲ್ಲಿ ಕಾಣೋದಿಲ್ಲ. ಯಾಕೆಂದರೆ ಸೊಂಡೂರಿನಲ್ಲಿ ಅಲ್ಲಿ ತುಕಾರಾಮ್ ಅವರ ಒಂದು ವೋಟ್ ಬ್ಯಾಂಕ್ ಅದು ಇದ್ದೇ ಇದೆ. ಹಾಗಾಗಿ ಅಲ್ಲಿ ಸೊಂಡೂರಿನಲ್ಲಿ ಯಾವುದೇ ತೊಂದರೆ ಇಲ್ಲ. ಇನ್ನು ಹಾವೇರಿಗೂ ಕೂಡ ಇದು, ಹಾವೇರಿಯ ಶಿಗ್ಗಾವಿಯಲ್ಲಿಯೂ ಕೂಡ ಇದು ಎಫೆಕ್ಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆಯಾಗಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎರಡು ಕ್ಷೇತ್ರವನ್ನು ಗೆಲ್ಲಬಹುದು ಅಂತ ಅಂದುಕೊಂಡಿತ್ತು. ಆದರೆ ಅವರೇ ಮಾಡಿಕೊಂಡಂತಹ ಎಡವಟ್ಟಿನಿಂದಾಗಿ ಆಲ್ರೆಡಿ ಈಗ ಕಾಂಗ್ರೆಸ್ನ ನಾಯಕರಿಗೆ ಎಲ್ರಿಗೂ ಗೊತ್ತಾಗಿದೆ, Chennapattana ವಿಧಾನಸಭಾ ಕ್ಷೇತ್ರವನ್ನು ನಾವು ಈಗ ಕೈ ಬಿಟ್ಬಿಟ್ಟಿದ್ದೀವಿ ಅಂತ. ಈ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಯಾವ ತರಹ ಲೆಕ್ಕಾಚಾರ ಇತ್ತು ಅಂದರೆ, ಎರಡು ಕ್ಷೇತ್ರವನ್ನು ನಾವು ಗೆಲ್ತೀವಿ, ಆದರೆ ಶಿಗ್ಗಾವಿಯನ್ನು ಗೆಲ್ಲೋದಕ್ಕೆ ಆಗೋದಿಲ್ಲ ಅಂತ ಇತ್ತು. ಆದರೆ ಶಿಗ್ಗಾವಿಯಲ್ಲಿಯೂ ಕೂಡ ಭರದ ಪ್ರಚಾರ ಅದೆಲ್ಲದರಿಂದಾಗಿ ಅಲ್ಲಿ ನೆಕ್ ಟು ನೆಕ್ ಫೈಟ್ ಆಗದೆ ಹೋದರೂ ಗೆಲುವಿನ ಸಾಧ್ಯತೆಗಳು ಕೂಡ ಇದ್ವು. ಆದರೆ ಅಲ್ಲಿನ ಗೆಲುವಿನ ಸಾಧ್ಯತೆಯನ್ನು ಕೂಡ Zameer Ahammed ಅವರು ಕಸಿದುಕೊಂಡು ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಕರ್ನಾಟಕದ ಮೂರು ಕ್ಷೇತ್ರಗಳ ಉಪಚುನಾವಣೆಯ ರಿಸಲ್ಟ್ ಎಕ್ಸಿಟ್ ಪೋಲ್ನ ಪ್ರಕಾರ, ಮತದಾನೋತ್ತರದ ಸಮೀಕ್ಷೆಯ ಪ್ರಕಾರ ಏನಾಗಿದೆ ಅಂದರೆ ಎರಡು ಒಂದು ಎರಡು ಅಂದರೆ ಒಂದು B J P J D ಎಸ್ನ ಮೈತ್ರಿ ಅಭ್ಯರ್ಥಿ Chennapattana ಮತ್ತು ಶಿಗ್ಗಾವಿಯಲ್ಲಿ ಬಿ ಜೆ ಪಿ ಅಭ್ಯರ್ಥಿ. ಇನ್ನು ಸೊಂಡೂರಿನಲ್ಲಿ ಕಾಂಗ್ರೆಸ್ ಗೆಲ್ಲುವಂತಹ ಸಾಧ್ಯತೆ ಇದೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.